ನಮ್ಮ ಮಂತ್ರಿಗಳಂತ ವೆಂಕಟೇಶ್ ಅವರೇ, ತನ್ವೀರ್ ಸೇಠ್ ಅವರೇ, ಮಂತರ್ ಗೌಡ್ರೆ, ಹರೀಶ್ ಗೌಡ್ರೆ, ನಮ್ಮ ಹುಣಸೂರು ಮಂಜೂರ್ ಅವರೇ, ರವಿಶಂಕರ್ ಅವರೇ, ಸೋಮಶೇಖರ್ ಅವರೇ, ಮುಖ್ಯವಾಗಿ ಯತೀಂದ್ರ ಅವರೇ, ಲಕ್ಷ್ಮಣ್ ಅವರೇ ಮತ್ತು ಡಾಕ್ಟರ್ ತಿಮ್ಮಯ್ಯ ಅವರೇ, ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಮೂರ್ತಿ ಮತ್ತು ವಿಜಯ್ ಕುಮಾರ್ ಅವರೇ ಮತ್ತು ಪುಷ್ಪರವರೇ, ಎಲ್ಲ ನಮ್ಮ ಕಾರ್ಯಕರ್ತರೇ, ಮುಖಂಡಗಳೇ, ಧರ್ಮಜಾರವರೇ ಮತ್ತು ಎಲ್ಲ ಕಾರ್ಯಕರ್ತಗಳೇ, ಬಂಧುಗಳೇ, ಇವತ್ತು ನಾವು ಬರೀ ನಾಮಿನೇಷನ್ ಮಾತ್ರ ಇಟ್ಕೊಂಡಿದ್ದೇವೆ. ಒಂದು ದೊಡ್ಡ ಸಭೆ ಏನು ಇವತ್ತೇ ನಾವೇನು ಇಟ್ಕೊಂಡಿಲ್ಲ. ಕಾರಣ 13, 14ನೇ ತಾರೀಕು ನಾನು ಸಿದ್ದರಾಮಯ್ಯನವರು ಈ ಕ್ಷೇತ್ರದ ಎಲ್ಲಾ ತಾಲೂಕುಗಳಿಗೆ ಭೇಟಿ ಕೊಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡೆದು ನಿಮ್ಮ ಮುಂದೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡೆದು ಈ ನಾಡ ದೇವತೆಗೆ ನಮ್ಮ ಲಕ್ಷ್ಮಣರವರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯನವರು ಸಿದ್ಧ ರಾಮ, ಆ ರಾಮನಿಗೆ ಲಕ್ಷ್ಮಣ, ಲಕ್ಷ್ಮಣ ಗೌಡ ನಮ್ಮ ಅಭ್ಯರ್ಥಿ. ಲಕ್ಷ್ಮಣ್ ಗೌಡರು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕ್ಷೇತ್ರದಲ್ಲಿ 47 ವರ್ಷ ಆಗಿತ್ತು ಒಕ್ಕಲಿಗರಿಗೆ ಸೀಟ್ ಸಿಕ್ಕಿ. ಎಲ್ಲ ನಮ್ಮ ಜನ ಕೇಳ್ತಾ ಇದ್ರು ನನಗೆ, ಏನೇ ನೀನ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿದ್ಯೆ, ಈ ಸಮಾಜ ರಕ್ಷಣೆ ಮಾಡ್ತಾ ಇಲ್ಲ ಅಂತೇಳಿ ನನಗೆ ಬಹಳ ಕೇಳ್ತಾ ಇದ್ರು. ನಾನು ಸಿದ್ದರಾಮಯ್ಯನವರು ನಾವು ಮಾತಾಡ್ಕೊಂಡು ಹಿಂದೆ ವಿಶ್ವನಾಥ್ಗೆ 2 ಬಾರಿ ಕೊಟ್ಟಿದ್ದು, ಇನ್ನ ಬಿಜೆಪಿಯಿಂದ ಬಂದಂತವ್ರು ಕೊಟ್ಟಿದ್ದು, ಯಾರು ಶೇಖರ್, ವಿಜಯ್ ಶಂಕರ್ ಕೊಟ್ಟಿದ್ದು, ಚಂದ್ರಪ್ರಭಾ ಅರ್ಸ್ ಕೊಟ್ಟಿದ್ದು, ಶ್ರೀಕಂಠದತ್ತವ್ರು ಕೊಟ್ಟಿದ್ದು, ಹಿಂಗೆಲ್ಲರೂ ಕೂಡ ಕೊಟ್ಟಿದ್ದು. ಸೊ ಈಗ ಒಕ್ಕಲಿಗರ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಬಾರಿ 8 ಜನರಿಗೆ ನಾನು ಅಧ್ಯಕ್ಷರಾಗಿರುವಾಗ ಲೋಕಸಭೆಗೆ ಮೊದಲನೇ ಬಾರಿಗೆ 8 ಜನರಿಗೆ ಇವತ್ತು ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಇದು ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ. ಎಲ್ಲರೂ ಕೂಡ ಅವರವರ ಸಮಾಜದ ಬಗ್ಗೆ ಆಸಕ್ತಿ ಇರ್ತದೆ. ನಾನು ಜಾತಿ ಮೇಲೆ ಮಾತಾಡೋನಲ್ಲ, ನಾನು ನೀತಿ ಮೇಲೆ ಮಾತಾಡೋನು. ಆದ್ರೆ ಸಾಮಾಜಿಕವಾದಂತಹ ಒಂದು ಪದ್ಧತಿಯನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಇಟ್ಕೊಂಡು ಬಂದಿದೆ. ಇವತ್ತು ನಮ್ಮ ಲಕ್ಷ್ಮಣ್ ಗೌಡ್ರು ಸರಳತೆ ಯಾವ ರೀತಿ ಇರ್ತದೆ ಅಂತಂದ್ರೆ, ನಿಮ್ಮ ತಾಲೂಕ್ ಆಫೀಸ್ ಇರ್ಬೋದು, ಪಂಚಾಯತಿ ಆಫೀಸ್ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಯಾವುದೇ ತಾಲೂಕಾಗ್ಲಿ 24/7 ನಿಮ್ಮ ಸೇವೆಗೆ ನಿಮ್ಮ ಸೇವಕನಾಗಿ ದುಡಿಯುವಂತ ಒಬ್ಬ ಅಭ್ಯರ್ಥಿಯನ್ನ ಇವತ್ತು ನಾವು ನಿಮ್ಗೆ ಕೊಟ್ಟಿದ್ದೇವೆ.
ನಾನು ವಿರೋಧ ಪಾರ್ಟಿ ಬಗ್ಗೆ, ಬಿಜೆಪಿ ಅಭ್ಯರ್ಥಿ ಬಗ್ಗೆ ನಾನು ಮಾತಾಡೋಕ್ ಹೋಗುದಿಲ್ಲ. ಮಾತಾಡಿದ್ರೆ ಏನು ಪ್ರಯೋಜನ ಆಗಿಲ್ಲ. ಅದನ್ನು ನೀವು ಯಾರು ಅಪೇಕ್ಷೆ ಮಾಡೋಕ್ಕಾಗುದಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನಾವೆಲ್ಲ ಯಾರು ಜನರಿಗೆ ಸೇವೆಯನ್ನ ಮಾಡ್ತಾರೆ, ಸಮಾಜ ಅವ್ರನ್ನ ಗುರುತಿಸ್ತದೆ. ಇದು ತಾವೆಲ್ಲ ಗಮನದಲ್ಲಿ ತಾವೆಲ್ಲ ಇಟ್ಕೊಳ್ಬೇಕು. ಇವತ್ತು ನಾವೆಲ್ಲ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಕೊಟ್ಟಿದ್ದೇವೆ. ನಾನು ನಿಮ್ಮ ಹೆಗ್ಗಡದೇವನಕೋಟೆಗೆ ಬಂದಿದ್ದೆ. ಬಂದಂತ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬಿಟ್ಟು ಹೋಗಿದ್ದೆ. ಈ ನಮ್ಮ ಗ್ಯಾರಂಟಿ ವಿಚಾರದಲ್ಲಿ, ನಮ್ಮ ಪಕ್ಷದ ಚಿಹ್ನೆಗಳ ವಿಚಾರದಲ್ಲಿ ನಾನು ಮಾತಾಡಿದ್ದೆ. ಇವತ್ತು ನಮ್ಗೆ ಎಷ್ಟು ಆತ್ಮ ಧೈರ್ಯ ಇದೆ ಅಂತಂದ್ರೆ, ನಾನು ಇಡೀ ರಾಜ್ಯನ ನಾನು ಸಿದ್ದರಾಮಯ್ಯನವರು ಪ್ರವಾಸ ಮಾಡ್ತಾ ಇದ್ದೇವೆ. ಬಿಜೆಪಿಯವರ ಶಕ್ತಿ ಏನಪ್ಪಾ ಅಂದ್ರೆ, ನಾವು ಮೋದಿ ಅಲೆಯಲ್ಲಿ ನಾವು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೋದಿ ಅಲೆಯಲ್ಲಿ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರ ಕಾರ್ಯಕ್ರಮದಲ್ಲಿ ಗೆಲ್ತಾ ಇಲ್ಲ. ನಾನು 15 ಲಕ್ಷ ಕೊಟ್ಟೆ, 15 ಲಕ್ಷನ ಕೊಟ್ಟು ಮಾತನ್ನ ಉಳಿಸ್ಕೊಂಡೆ, ಅದಕ್ಕೆ ನಾನು ಓಟ್ ಹಾಕ್ತಾರೆ ನಮ್ಗೆ ಮೋದಿ ಅವರಿಗೆ ಹೆಸರೇಳಿ ಅಂತ ಅವ್ರು ಹೇಳ್ತಾ ಇಲ್ಲ. ಇಲ್ಲ ಅಚ್ಚೇ ದಿನ ಬಂದ್ಬಿಡ್ತು ಅಂತ ಅವ್ರು ಹೇಳ್ತಾ ಇಲ್ಲ. ಇಲ್ಲ ರೈತರ ಬದುಕಿನಲ್ಲಿ ಬದಲಾವಣೆ ತಂದಿದ್ದೀವಿ, ಡಬಲ್ ಆದಾಯ ಮಾಡ್ತಾ ಇದ್ದೀವಿ ಅಂತ ಕೂಡ ಓಟ್ ಕೇಳ್ತಾ ಇಲ್ಲ. ಮೋದಿ ಅವರ ಅಲೆ ಇದೆ, ಮೋದಿ ಅವರ ಅಲೆ. ಮೋದಿ ಅಲೆ ಎಲ್ಲಿದೆ? ಎಲ್ಲಿ ಕಂಡಿದ್ದೀರಿ? ಎಲ್ಲಿ ಕಂಡಿದ್ದೀರಿ ತಾವ್ ಹೇಳ್ಬೇಕು. ಈಗ ನೆನ್ನೆ ಅಮಿತ್ ಶಾ ಅವರು ಬಂದಿದ್ರು, ನೆನ್ನೆ ಚನ್ನಪಟ್ಟಣಕ್ಕೆ ಬಂದಿದ್ರು. ಯಾಕೆ ಚನ್ನಪಟ್ಟಣ ಆಯ್ಕೆ ಮಾಡಿದ್ರು? ಅಲ್ಲಿ ದಳನೂ ಇದೆ, ಬಿಜೆಪಿನೂ ಇದೆ, ಎರಡು ಸೇರಿ ಬೇರೆ ಕಡೆ ಹೋದ ಜನ ಇಲ್ಲ ಅಂತ. ಪ್ರಧಾನಮಂತ್ರಿಗಳು ಜಿಲ್ಲೆ ಜಿಲ್ಲೆ, ಹಳ್ಳಹಳ್ಳಿ, ತಾಲೂಕೆಲ್ಲ ಹೋರಾಟ ಮಾಡಿದ್ರಲ್ಲ, ಅಂದ್ರು ಯಾಕೆ 136 ಸೀಟು ಕಾಂಗ್ರೆಸ್ ಪಾರ್ಟಿ ಬಂತು? ಕಾಂಗ್ರೆಸ್ ಪಾರ್ಟಿ ಯಾಕೆ ಬಂತು? ನಾನು ಹೇಳ್ತಾ ಇದ್ದೇನೆ, ಮೋದಿ ಅವರ ಅಲೆ ಈ ರಾಜ್ಯದಲ್ಲಿ ಇಲ್ಲ. ಯಾವ ಧರ್ಮದ ವಿಚಾರದಲ್ಲೂ ನಮ್ಮ ಜನ ಬದುಕಿನ ಬಗ್ಗೆ ನೋಡ್ತಾ ಇದ್ದಾರೆ ಹೊರತು ಭಾವನೆ ಬಗ್ಗೆ ನಮ್ಮ ಜನ ನೋಡ್ತಾ ಇಲ್ಲ. ಅದಕ್ಕೆ ನಾನು ಹೆಗ್ಡೆ ದೇವನಕೋಟೆಯಲ್ಲಿ ಮೊದಲು ನಾನು ಮಾತಾಡಿದ್ದು, ಕಮಲ ಕೆರೆ ಇದ್ದರೆ ಮಾತ್ರ ಚಂದ, ತೆನೆ ಹೊಲದಲ್ಲಿದ್ದರೆ ಮಾತ್ರ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ, ನಮ್ಮೆಲ್ಲರ ಕೈ ನಿಮ್ಮ ಕೈ ಅಧಿಕಾರದಲ್ಲಿದ್ದಕ್ಕೆ ಇವತ್ತು 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೇವೆ. ಕೊಟ್ಟ ಮಾತನ್ನ ಬಿಜೆಪಿ ಉಳಿಸ್ಕೊಂಡ್ರ? ಉಳಿಸ್ಕೊಳಕ್ ಆಗ್ಲಿಲ್ಲ. 15 ಜನ್ಧನ್ ಅಕೌಂಟ್ ಹಾಕಿ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು, ಬಂತ? ನೀವು ಇಷ್ಟನ್ನೇ ಬಿಜೆಪಿ ಅವ್ರು ಕೇಳ್ಬೇಕು. ನಮ್ಮ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು, ರೈತರಿಗೆ ಕೊಟ್ರ? ಉದ್ಯೋಗ ಕೊಟ್ರ? ಅಚ್ಚೇ ದಿನ ಬಂತ? ಇನ್ನ ವೋಟ್ ಕೇಳಷ್ಟು ಹಕ್ಕು ಬಿಜೆಪಿ ಅವ್ರಿಗಿಲ್ಲ. ಅದಕ್ಕೆ ಸುಮಾರು 11ರಿಂದ 12 ಜನ ಎಂಪಿಗಳನ್ನ ಕರ್ನಾಟಕದಲ್ಲಿ ಅವ್ರ ಮಖ ಇಟ್ರೆ ನಾವು ಸೋಲ್ತೇವೆ ಅಂತೇಳಿ ಚುನಾವಣೆಯಲ್ಲಿ ಇವತ್ತು ಎಲ್ಲರೂ ಕೂಡ ಬದಲಾವಣೆಯನ್ನ ಮಾಡಿದ್ದಾರೆ. ಅವರ ಎಂಪಿಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ರೆ, ಜನರ ಮಧ್ಯೆ ಹೋಗಿದ್ರೆ, ಸದಾನಂದ ಗೌಡರಾಗ್ಲಿ, ನಿಮ್ಮ MP ಆಗ್ಲಿ, ಯಾರಿಗೇ ಆಗ್ಲಿ, ಇವತ್ತು ಟಿಕೆಟ್ ಅನ್ನ ಕೊಟ್ಟು ಅವಕಾಶ ಮಾಡಿಕೊಡ್ಬೇಕು. ಒಂದು ವರ್ಗಕ್ಕೆ ಸೀಮಿತವಾಗಿ ಗಮನದಲ್ಲಿಟ್ಕೊಂಡು ನಾನು ಹೆಚ್ಚಿಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಯಾರು ಸಕ್ರಿಯವಾಗಿದ್ರು ಅವರ ಪಕ್ಷದಲ್ಲಿ ಬೇಕಾದಷ್ಟು ಭಿನ್ನಾಭಿಪ್ರಾಯ, ನಾನು ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ. ಒಗ್ಗಟ್ಟಿಂದ 28ರಲ್ಲಿ ನಾನು ಹೇಳ್ತಾ ಇದ್ದೇನೆ. ನಿನ್ನೆ ನಾನು ಆಪ್ ಒಬ್ರನ್ನ, DMK ಅವ್ರನ್ನ, ಕಮ್ಯುನಿಸ್ಟ್ ಅವ್ರನ್ನ, ಬೇರೆ ಎಲ್ಲಾ ಪಾರ್ಟಿಯವ್ರನ್ನ ಕರೆದು ಬೆಂಗಳೂರಲ್ಲಿ ನಾನು ಮೀಟಿಂಗ್ ಮಾಡಿದೆ. ಸ್ವಾಮಿ, 28, 20 ಸೀಟು ನೀವು ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದೀರಿ, ನಮ್ಗೆ ವಿಶ್ವಾಸ.